ಅಲ್ಲಿಂದ ಬೆಂಗಳೂರಾಗೂ B B M P election ಮಾಡಬಾರ್ದಂತ ಅವ್ರ ಆಸೆ ಇದೆ. ಇಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ನು ಮಾಡಬಾರ್ದಂತಿದೆ. ಅವು ಮಾಡಿದ್ವು ಅಂತಂತಂದ್ರೆ ಅಧಿಕಾರ ವಿಕೇಂದ್ರೀಕರಣ ಆಗ್ತದೆ, ಹಂಚಿ ಹೋಗ್ತದೆ. ಈಗ ಏನಿದ್ರು ಎಮ್ ಎಲ್ ಎ ಮೇಲೆ ನಡೀತದೆ. ನಡೆಸಮ್ಮ ಅನ್ನೋ ಒಂದು ಮನೋಭಾವನದಿಂದ ಮಾಡ್ತಿಲ್ಲ. ಮತ್ತು ಈಗ ಆಲ್ರೆಡಿ ಕಾಂಗ್ರೆಸ್ನ ಜನರು ತಿರಸ್ಕಾರ ಮಾಡೋಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಈಗ ಯಾವ ಸ್ಥಳೀಯ ಚುನಾವಣೆ ಬಂದ್ಬಿಟ್ಟವಪ್ಪ ಅಂದ್ರೆ ಬಿಜೆಪಿ ಸಂಪೂರ್ಣ ಬಹುಮತ ಬರ್ತದೆ. ಬಂತಂತಂದ್ರೆ ಮುಖ್ಯಮಂತ್ರಿಗಳು, ಮಂತ್ರಿಗಳು ಇಳಿಬೇಕಾಗ್ತಾನೆ ಒಂದು ಭಯದಿಂದನೂ ಈ ಚುನಾವಣೆಯನ್ನು ಮುಂದೂಡಂತ ಒಂದು ಕೆಲಸವನ್ನು ಮಾಡಕ್ಕೆ. ನೀವು ರೈತ ವ್ಯಾ- ಯಾವ ವ್ಯಾಪಾರಿಗಳಿಗೆ ಏನ್ ಮಾಡಿದ್ದಾರೆ? ಯು ಪಿ ಐ ಯಾರು ಬಳಸಿದ್ರು ಅವರೆಲ್ಲರಿಗೂ ಜಿ ಎಸ್ ಟಿ ಸಿಕ್ಕಾಪಟ್ಟೆ ಹಾಕಿದ್ರು. ಸ್ಟೇಟ್ ಜಿ ಎಸ್ ಟಿ ಹಾಕಿ ಸೆಂಟ್ರಲ್ ಜಿ ಎಸ್ ಟಿ ಅಂತ ಹೇಳ್ತಾರೆ. ಹಾಕಿರೋದು ಸ್ಟೇಟ್ನವರು. ಈಗ ಅವರು ಅಂದ್ರೆ ಜನರಿಗೆ ಈಗ ಏನಾಗ್ಬಿಟ್ಟಿದ್ರೆ, ಈ ಗ್ಯಾರಂಟಿಗಳಿಗೆ ಆ ದುಡ್ಡು ಪೂರೈಕೆ ಮಾಡಬೇಕಲ್ಲ, ಎಲ್ಲಿಂದ ತರ್ಬೇಕು ದುಡ್ಡು ಅಂತ ಏನ್ ಬೇಕು ಇಲ್ಲದ ಒಂದು ಯಾವ್ದು ಬೇಕಾದ್ರೂ ಟ್ಯಾಕ್ಸ್ ಹಾಕಿ ಅಂತ ಜನರ ಮೇಲೆ ಹೊರೆ ಮಾಡೋಂಥ ಕೆಲಸವನ್ನ ರಾಜ್ಯ ಸರ್ಕಾರಗಳು ಮಾಡಿ. ಏನಾರ ಕುತ್ತಿಗೆ ಬಂತಂದ್ರೆ ಮ್ಯಾಲ್ ಬಾಳ್ ಮಾಡಿ ತೋರಿಸ್ತಾರೆ. ಆಯ್ತು ರೀ, ಕೇಂದ್ರ ಸರ್ಕಾರದ ಆಗಲಿ ಇಪ್ಪತ್ತೆಂಟು ಜನ ಎಂ ಪಿಗಳನ್ನ ಕರ್ಕೊಂಡು ಹೋಗ್ರಲ್ಲ, ಸರ್ವಪಕ್ಷ ನಿಯೋಗ ಕರ್ಕೊಂಡು ಹೋಗ್ರಿ, ಯಾರು ಬೇಡ ಅಂತಾರೆ? ಎರಡೂವರೆ ವರ್ಷದಲ್ಲಿ ಯಾವುದೇ ಒಂದು ರಾಜ್ಯ ಸಮಸ್ಯೆಗೋಸ್ಕರ ಸರ್ವಪಕ್ಷ ನಿಯೋಗನ ಡೆಲ್ಲಿ ಕರ್ಕೊಂಡು ಹೋಗ್ಯಾರ? ತಮ್ಮ ಕುರ್ಚಿ ಜಗಳಕ್ಕೆ ಬಿಟ್ರೆ ಡೆಲ್ಲಿ ಬೇರೆ ಯಾವುದಕ್ಕೂ ಹೋಗಿಲ್ಲ. ಎಲ್ಲ ಮುಖ್ಯಮಂತ್ರಿ ಇದ್ದವು ಇಂಥ ಸಂದರ್ಭದಲ್ಲಿ ಇಂಥ ಅಂದ್ರೆ ಬಿಕ್ಕಟ್ಟು ಬಂತಪ್ಪ ಅಂದ್ರೆ ಯಾರ ಎಲ್ಲ ನಿಯೋಗ ತಗೊಂಡು ಹೋಗ್ತಿದ್ರು. ಆದ್ರೆ ವೈಯಕ್ತಿಕ ಪ್ರತಿಷ್ಠೆಯಿಂದ ಅವ್ರ ಪಕ್ಷದವರಿಗೆ ಕರೆಸಿ ಮೀಟಿಂಗ್ ಮಾಡ್ಲಾರಂತ ಪರಿಸ್ಥಿತಿ ಅವ್ರಿಗೆ ಬಂದ. ಇನ್ನ ಸರ್ವಪಕ್ಷ ನಿಯೋಗ ಯಾವಾಗ ಕರ್ಕೊಂಡು.